ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನೇ ಬರೆದಿರುವ ಕೆಲವು ಕಾಲ್ಪನಿಕ ಕಥೆಗಳನ್ನು ಆಡಿಯೋ ಮೂಲಕ ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ತಂದಿಡುತ್ತಿದ್ದೇನೆ. ಕೇಳಿ ಆನಂದಿಸಿ. ಪ್ರೇಮ ಸಂಗಮ ಮೂರನೇ ಸಂಚಿಕೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅಭಿ ಮನೆಯಿಂದ ಹೊರಟವನು ಸೀದಾ ಬಂದಿದ್ದು ಕಮಿಷನರ್ ಆಫೀಸಿಗೆ. ಇವನಿಗಾಗೇ ಕಾಯುತ್ತಿದ್ದರು ಕಮಿಷನರ್ ರಾಜಶೇಖರ್ ಅವರು. ಒಳಗೆ ಬಂದವನು ಸೆಲ್ಯೂಟ್ ಮಾಡಿ ಕ್ಯಾಪ್ ತೆಗೆದು ಕಂಕುಳಲ್ಲಿ ಹಿಡಿದು ನಿಂತಿದ್ದ. ವೆಲ್ ಡನ್ ಮೈ ಬಾಯ್ ಎಂದು ಕುಳಿತಿದ್ದವರು ಎದ್ದು ಬಂದು ಶೇಕ್ ಹ್ಯಾಂಡ್ ಮಾಡಿ ಅಪ್ಪಿದರು. Thank you sir ಎಂದವನು ಅಪ್ಪಿದ್ದ. ಇದಕ್ಕೆ ನೀನು ಅಂದರೆ ನನಗೆ ತುಂಬ ಇಷ್ಟ. ಯಾವುದೇ ಕೆಲಸವನ್ನು ಶತ್ರುಗಳಿಗೆ ಸುಳಿವು ಕೊಡದಂತೆ ಮಾಡಿ ಮುಗಿಸಿರ್ತೀಯ. ಅವರು ಏನಾಯ್ತು ಎಂದು ಯೋಚಿಸುವಷ್ಟರಲ್ಲಿ ನೀನು ಆಗಲೇ ಗೇಮನ್ನೇ ಮುಗಿಸಿರ್ತೀಯ ಎಂದು ನಕ್ಕವರು ಅವನ ಬಿಟ್ಟರೆ ಎಲ್ಲ ನಿಮ್ಮ ಆಶೀರ್ವಾದ ಸರ್ ಎಂದಿದ್ದ ಅಭಿ. ನೋ ಅಭಿ, ಇದೆಲ್ಲ ನಿನಗೆ ಕೆಲಸದ ಮೇಲಿರುವ ಗೌರವ, ಶ್ರದ್ಧೆಯನ್ನು ತಿಳಿಸುತ್ತೆ. ನೀನು ಬೇರೆಯವರ ರೀತಿ ಅಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಈ ಕೆಲಸವನ್ನು ನಿನಗೆ ಒಪ್ಪಿಸಿದ್ದು ನಾನು. ಕೊನೆಗೂ ನನ್ನ ನಂಬಿಕೆಯನ್ನು ಹುಸಿ ಮಾಡಲಿಲ್ಲ ನೀನು ಎಂದರು ರಾಜಶೇಖರ್ ಅವರು. ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ thank you sir ಎಂದನು. ಸರಿ, ಈಗ ಮುಂದೆ ಆ ರೌಡಿಗಳನ್ನು ಕೋರ್ಟ್ಗೆ ಯಾವಾಗ ಪ್ರೊಡ್ಯೂಸ್ ಮಾಡ್ತೀಯಾ ಎಂದು ಕೇಳಿದರೆ ಅಭಿ ವ್ಯಂಗ್ಯವಾಗಿ ನಕ್ಕನು. Why are you laughing man ಎಂದರು ಮುನಿಸಲ್ಲಿ. ಏನಿಲ್ಲ ಸರ್, ನೀವು ರೌಡಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀಯಾ ಅಂದ್ರಲ್ಲ, ಅದಕ್ಕೆ ನಕ್ಕಿದ್ದು ಎಂದನು ಅಭಿ. ಅದರಲ್ಲಿ ನಗುವಂಥದ್ದು ಏನಿದೆ ಎಂದರು ಅರ್ಥವಾಗದೆ. ಅಲ್ಲ ಸರ್, ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದರೆ ಏನಾಗುತ್ತೆ? ಅಬ್ಬಬ್ಬಾ ಅಂದರೆ 5 ವರ್ಷ ಜೈಲು ಶಿಕ್ಷೆ ಅಷ್ಟೇ. ಮತ್ತೆ ವಾಪಸ್ ಬಂದು ಆರಾಮಾಗಿ ಇಲ್ಲೇ ಇರ್ತಾರೆ. ನಾವು ಕಷ್ಟಪಟ್ಟು ಹುಡುಕಿ ಸಾಕ್ಷಿ ಕಲೆಕ್ಟ್ ಮಾಡಿ ಅವರಿಗೆ ಶಿಕ್ಷೆ ಕೊಡಿಸಿದರೆ ಅವರು ಜೈಲಿಂದ ಬಂದು ಒಳ್ಳೆಯವರಾಗ್ತಾರೆ ಅಂತ ನಿಮಗೆ ಅನಿಸುತ್ತಾ? ಇವರೆಲ್ಲರೂ ಹೀಗೆ ಎಷ್ಟು ಹುಡುಗಿಯರ ಜೀವನ ಹಾಳು ಮಾಡಿದ್ದಾರೋ ಗೊತ್ತಿಲ್ಲ. ಬೆಳಕಿಗೆ ಬಂದಿರುವುದು ಇದು ಒಂದೇ ಕೇಸ್. ಪಾಪ ಆ ಹುಡುಗಿ ಮನೆಯವರು ಅವಳನ್ನು ಕಳೆದುಕೊಂಡು ಎಷ್ಟು ನೋವು ಅನುಭವಿಸಿರಬೇಡ ನೀವೇ ಹೇಳಿ. ಅವರನ್ನು ಸುಮ್ಮನೆ ಬಿಡಲು ಆಗುತ್ತಾ ಎಂದವನು ಕೋಪದಲ್ಲಿ ತನ್ನ ಮುಷ್ಟಿ ಬಿಗಿ ಮಾಡಿದರೆ ಕಮಿಷನರ್ಗೆ ಭಯವಾಗಿತ್ತು. ಕಾರಣ ಇವನ ಕೋಪದ ತೀವ್ರತೆ ಎಷ್ಟು ಎಂದು ಅವರಿಗೂ ಗೊತ್ತಿರುವ ವಿಷಯವೇ. Abhi, please calm down. ಅವರಿಗೆ ಶಿಕ್ಷೆ ಆಗುತ್ತೆ. ನೀನು ಸುಮ್ಮನೆ ನಿನ್ನ ಮೈಮೇಲೆ ಎಳೆದುಕೊಳ್ಳಲು ಹೋಗಬೇಡ ಎಂದು ಬುದ್ಧಿ ಹೇಳಲು ನೋಡಿದರು ಕಮಿಷನರ್. ನೋ ಸರ್, ನನ್ನಿಂದ ಅವರ ಮುಖಗಳನ್ನು ನೋಡಲು ಸಾಧ್ಯವಿಲ್ಲ. ಅವರಿಗೆ ಕೋರ್ಟ್ ಕೊಡುವ ಶಿಕ್ಷೆ ಏನೇನೂ ಅಲ್ಲ. ಆ ಹುಡುಗಿ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಅವರು ಈ ಭೂಮಿ ಮೇಲೆ ಇರಬಾರದು ಎಂದವನು ರೋಷದಲ್ಲಿ ಹೇಳಿದ್ದ. ನೋ ಅಭಿ, ನೀನು ಅಂತಹ ಕೆಲಸ ಮಾಡುವುದಕ್ಕೆ ನಾನು ಬಿಡುವುದಿಲ್ಲ. ನೀನು ಅವರನ್ನು ಸಾಯಿಸಿದ್ರೆ ನಿನ್ನನ್ನು ಸಸ್ಪೆಂಡ್ ಮಾಡಬೇಕಾಗುತ್ತದೆ ಎಂದರು. ಕಾರಣ ಎಲ್ಲಿ ಅವರನ್ನು ಇವನೇ ಸಾಯಿಸಿ ಬಿಡುತ್ತಾನೋ ಎನ್ನುವ ದಿಗಿಲಾಗಿತ್ತು ಅವರಿಗೆ.
ನೋ ಪ್ರಾಬ್ಲಮ್ ಸರ್, ಸಸ್ಪೆಂಡ್ ಆದರೆ ನನಗೂ ಸ್ವಲ್ಪ ದಿನ ಫ್ರೀ ಸಿಗುತ್ತೆ. ನಾನು ನೆಮ್ಮದಿಯಾಗಿ ಎಲ್ಲಿಗಾದರೂ ಟ್ರಿಪ್ ಹೋಗಿ ಬರುತ್ತೀನಿ. ನಿಮ್ಮನ್ನ ನನಗೆ ಒಂದು 15 ದಿನ ಲೀವ್ ಕೊಡಿ ಅಂದರೆ ಕೊಡಲ್ಲ ಅಂತೀರಾ, ಈ ನೆಪದಲ್ಲಿ ಆದರೂ ಲೀವ್ ಸಿಗುತ್ತೆ ಎಂದವನು ಬಹಳ ಕೂಲ್ ಆಗಿ ಹೇಳಿದರೆ, ಇಡಿಯಟ್, ನೀನು ಏನೇ ಮಾಡಿದರೂ ನಿನ್ನನ್ನ ಡಿಪಾರ್ಟ್ಮೆಂಟ್ನಿಂದ ಹೊರಗೆ ಹೋಗಲು ನಾನು ಬಿಡಲ್ಲ, ಹೋಗು ಅವರಿಗೆ ಏನು ಮಾಡ್ತೀಯೋ ಮಾಡು ಹೋಗು ಎಂದವರು ಕೋಪದಲ್ಲಿ ಹೇಳಿ ಹೋಗಿ ಅವರ ಕುರ್ಚಿ ಮೇಲೆ ಕುಳಿತರು. ಅಭಿ ಅವರ ಮುಂದೆ ಟೇಬಲ್ ಮೇಲಿದ್ದ ನೀರಿನ ಗ್ಲಾಸ್ ಎತ್ತಿ ಮುಂದೆ ಹಿಡಿದರೆ ಕೋಪದಲ್ಲಿ ನೋಡಿದವರು ತೆಗೆದುಕೊಂಡು ಗ್ಲಾಸ್ ಫುಲ್ ಕುಡಿದು ಮುಗಿಸಿ ಗ್ಲಾಸ್ ಟೇಬಲ್ ಮೇಲೆ ಇಟ್ಟರು. ಸರ್, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಕೂಲ್ ಎಂದನು ಅಭಿ. ನೀನೇ ಇಷ್ಟೊಂದು ಟೆನ್ಷನ್ ಕೊಟ್ಟು ಇವಾಗ ಕೂಲ್ ಎನ್ನುತ್ತೀಯಾ? ಬೇಡ ಅಭಿ, ನೀನು ನನ್ನ ಶಿಷ್ಯ, ಇದುವರೆಗೂ ಒಂದು ಬಾರಿ ಕೂಡ ಯಾವುದೇ ತಪ್ಪು ಮಾಡಿ ಸಸ್ಪೆಂಡ್ ಆಗಿಲ್ಲ, ಈಗ ಅವರನ್ನು ಸಾಯಿಸಿ ಸಸ್ಪೆಂಡ್ ಆಗ್ತೀಯಾ? ನಾನು ನಿನ್ನ ಮೇಲಿಟ್ಟಿರುವ ನನ್ನ ನಂಬಿಕೆ ಹಾಳು ಮಾಡಬೇಡ ಎಂದರು ಕಮಿಷನರ್. ನಿಮಗನ್ನಿಸುತ್ತಾ ಸರ್, ನಿಮ್ಮ ನಂಬಿಕೆಯನ್ನು ನಾನು ಹಾಳು ಮಾಡ್ತೀನಿ ಅಂತ ಎಂದು ಅವರಿಗೆ ಪ್ರಶ್ನೆ ಎಸೆದಿದ್ದ. ಇಲ್ಲ ಎಂದು ಅವನ ಮುಖ ನೋಡಿದರು ಕಮಿಷನರ್. ನಾನೇನು ಅವರನ್ನ ಡೈರೆಕ್ಟ್ ಆಗಿ ಶೂಟ್ ಮಾಡಿ ಸಾಯಿಸಲ್ಲ, don't worry sir ಎಂದನು ಅಭಿ. ಮತ್ತೇನು ಮಾಡ್ತೀಯಾ ಎಂದು ಕುತೂಹಲದಿಂದ ಕೇಳಿದರು. ನಿಮಗೇ ಗೊತ್ತಾಗುತ್ತೆ, ಜಸ್ಟ್ ವೇಟ್ ಅಂಡ್ ವಾಚ್, ಬರ್ಲಾ ಸರ್ ಎಂದವನು ಸೆಲ್ಯೂಟ್ ಮಾಡಿ ಕ್ಯಾಪ್ ಧರಿಸಿ ಅಲ್ಲಿಂದ ಹೊರಗೆ ಬಂದು ತನ್ನ ಜೀಪ್ ಏರಿ ಸ್ಟೇಷನ್ ಕಡೆಗೆ ಹೊರಟನು. ಅದಿತಿ ಕೆಲಸಕ್ಕೆ ರಜೆ ಹಾಕಿ ಬೆಳಿಗ್ಗೆಯಿಂದ ಒಂದೇ ಸಮನೆ ಕೆಲಸ ಮಾಡುತ್ತಿದ್ದಳು. ಊಟ ಕೂಡ ಮಾಡಿರಲಿಲ್ಲ. ಕಾರಣ ಇವತ್ತು ಅಶ್ವಿನಿ ಗಂಡನ ಮನೆಯವರು ಅಶ್ವಿನಿಯನ್ನು ನೋಡಲು ಬರುವವರಿದ್ದರು. ಹೇಯ್ ಅದಿತಿ, ಬೇಗ ಅಡುಗೆ ಮುಗಿಸು, ಅವರು ಇನ್ನೇನು ಬರಬಹುದು ಎಂದು ಅವಸರಿಸಿದರು ರೇಣುಕಾ. ಸರಿ ಚಿಕ್ಕಮ್ಮ ಎಂದವಳು ಒಬ್ಬಳೇ 10 ಜನರಿಗೆ ಅಡುಗೆ ಮಾಡುತ್ತಿದ್ದಳು. ಅದುವೇ ಅಶ್ವಿನಿ ಹೇಳಿದ್ದ ಎಲ್ಲ ನಾನ್ ವೆಜ್ ಐಟಂಗಳೇ. ಹೌದು, ಅಶ್ವಿನಿ ಈಗ 5 ತಿಂಗಳ ಗರ್ಭಿಣಿ. ಅವಳನ್ನು ನೋಡಲು ಅತ್ತೆ ಮಾವ, ಭಾವ, ಓರಗಿತ್ತಿ, ನಾದಿನಿ, ನಾದಿನಿಯ ಗಂಡ, ಮಕ್ಕಳು ಎಲ್ಲರೂ ನೋಡಲು ಬರುತ್ತಿದ್ದರು. ರೇಣುಕಾ ಅವರು ನಿನ್ನೆಯೇ ಅದಿತಿಗೆ ಅವರು ಬರುತ್ತಿರುವ ಬಗ್ಗೆ ಹೇಳಿ ನಾಳೆ ಕೆಲಸಕ್ಕೆ ರಜೆ ಮಾಡು ಎಂದು ಹೇಳಿದ್ದರಿಂದ ಅದಿತಿ ರಜೆ ಹೇಳಿ ಬಂದಿದ್ದಳು. ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಪೂಜೆ ಮುಗಿಸಿ ಎಲ್ಲರಿಗೂ ಕಾಫಿ ತಿಂಡಿ ಮಾಡಿಕೊಟ್ಟವಳು ಪಾತ್ರೆಗಳನ್ನು ತೊಳೆದು ಇನ್ನೇನು ತಾನು ರಾತ್ರಿ ಉಳಿದಿದ್ದ ಅನ್ನಕ್ಕೆ ಮೊಸರು ಹಾಕಿಕೊಂಡು ತಿನ್ನಲು ತುತ್ತು ಬಾಯಿಗೆ ಇಡಬೇಕು. ಅಷ್ಟರಲ್ಲಿ ಚಿಕನ್ ಮಟನ್ ಅನ್ನು ತರಿಸಿದ್ದ ರೇಣುಕಾ ಅವರು ತಂದು ಅಡುಗೆ ಮನೆಯಲ್ಲಿ ಇಟ್ಟವರು ಅದಿತಿ ಊಟ ಮಾಡಲು ಕುಳಿತಿರುವುದು ನೋಡಿ ಬೈದಿದ್ದರು. ಏನೇ ಇಷ್ಟು ಬೇಗ ನಿನಗೆ ಹೊಟ್ಟೆ ಹಸಿದು ಬಿಡ್ತಾ, ಆಮೇಲೆ ತಿನ್ನುವಂತೆ ಏಳು ಮೇಲೆ, ಇಲ್ಲಿ ಚಿಕನ್ ಮಟನ್ ತಂದು ಇಟ್ಟಿದ್ದೀನಿ, ಬೇಗ ಅಡುಗೆ ಮಾಡು, ಅಳಿಯಂದ್ರು ಮನೆಯವರು 12 ಗಂಟೆ ಅಷ್ಟರಲ್ಲಿ ಬರ್ತಾರೆ. ಹಾಂ, ಆಮೇಲೆ ಅಡುಗೆಗೆ ಏನೇನು ಮಾಡಬೇಕು ಅಂತ ಗೊತ್ತು ತಾನೇ? Chicken biryani, kebab, mutton fry, mutton sambar, ಅದರ ಜೊತೆ ಮುದ್ದೆ, ವೈಟ್ ರೈಸ್ ಮಾಡು. ಆಮೇಲೆ ಮೊಟ್ಟೆ ಫ್ರಿಡ್ಜಲ್ಲಿದೆ, ತೆಗೆದುಕೊಂಡು ಬೇಯಿಸಿ ಸಿಪ್ಪೆ ತೆಗೆದಿಡು.
ಆಮೇಲೆ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಹೆಚ್ಚಿಡು, ಬೇಗ ಬೇಗ ಮಾಡು ಎಂದವರು ಹೇಳಿ ಹೋದರೆ ಅದಿತಿ ಊಟ ಎತ್ತಿ ಇಟ್ಟವಳು ಕೈ ತೊಳೆದು ಬಂದು ಅಡುಗೆ ತಯಾರಿಗೆ ನಿಂತಳು. ಅದಿತಿ ಒಬ್ಬಳೇ ಎಲ್ಲವನ್ನೂ ಮಾಡಿ ಮುಗಿಸುವಷ್ಟರಲ್ಲಿ ಸಮಯ 1 ಗಂಟೆ ಆಗಿತ್ತು. ಅವರೆಲ್ಲರೂ 12 ಗಂಟೆಗೆ ಬಂದು ಮಾತಾಡುತ್ತಾ ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಯಾರೂ ಅದಿತಿ ಸಹಾಯಕ್ಕೆ ಬರಲಿಲ್ಲ. ಅವರು ಬಂದಾಗಲೇ ಅದಿತಿ ಎಲ್ಲರಿಗೂ ಜ್ಯೂಸ್ ಮಾಡಿ ಕೊಟ್ಟರೆ ರೇಣುಕಾ ಅವರು ತಾವೇ ಮಾಡಿದ್ದು ಎನ್ನುವ ಹಾಗೆ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದರು. ಅತ್ತೆ, ಅಡಿಗೆ ಆಗಿದೆಯಾ? ಟೈಮ್ ಆಗಲೇ 1 ಗಂಟೆ ಆಯ್ತು. ನಮ್ಮ ಅಪ್ಪನಿಗೆ ಶುಗರ್ ಇದೆ, ಅವರು ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು ಎಂದನು ಅಶ್ವಿನಿ ಗಂಡ ಸಂತೋಷ್. ಅಯ್ಯೋ ಮಾತಾಡುತ್ತಾ ಹಾಗೆ ಕುಳಿತುಬಿಟ್ಟೆ, ಬನ್ನಿ ಊಟಕ್ಕೆ ಎಂದ ರೇಣುಕಾ ಅವರು ಅಡಿಗೆ ಮನೆಗೆ ಹೋದರು. ಅದಿತಿ, ಅಡಿಗೆ ಎಲ್ಲ ಆಗಿದೆಯಾ ಎಂದು ಕೇಳಿದರು. ಹ್ಞೂ ಚಿಕ್ಕಮ್ಮ ಆಗಿದೆ ಎಂದಳು ಮೆತ್ತಗೆ. ಕಾರಣ ಅವಳಿಗೆ ಬೆಳಿಗ್ಗೆಯಿಂದ ಊಟ ಮಾಡದೆ ಒಂದೇ ಸಮನೆ ಕೆಲಸ ಮಾಡಿದ್ದರಿಂದ ಸುಸ್ತಾಗಿ ನಿಲ್ಲಲು ಕೂಡ ಆಗುತ್ತಿರಲಿಲ್ಲ. ಸರಿ, ಎಲ್ಲವನ್ನೂ ಡೈನಿಂಗ್ ಟೇಬಲ್ ಮೇಲೆ ತಂದು ಜೋಡಿಸು ಬಾ ಎಂದವರು ಅಲ್ಲಿಂದ ಹೋಗಲು ನೋಡಿದರೆ, ಚಿಕ್ಕಮ್ಮ ನನಗೆ ಸುಸ್ತಾಗುತ್ತಿದೆ, ನೀವೇ ಸ್ವಲ್ಪ ತೆಗೆದುಕೊಂಡು ಹೋಗಿ ಎಂದಳು ಅಷ್ಟೇ. ಪಟ್ ಅಂತ ಅದಿತಿ ಕೆನ್ನೆಗೆ ಬೀಸಿ ಹೊಡೆದಿದ್ದರು. ಮೊದಲೇ ಸುಸ್ತಾಗಿದ್ದ ಅದಿತಿ ಕೆಳಗೆ ಬಿದ್ದಿದ್ದಳು. ಅದಿತಿ ಮುಖದ ಮೇಲೆ ನೀರು ಹಾಕಿದರು. ಎದ್ದು ಕುಳಿತಳು. ನೀರಿಗಾಗಿ ಕೈಚಾಚಿದರೆ ಕೊಡದೆ ಗ್ಲಾಸ್ ಹಿಡಿದುಕೊಂಡರು. ಎದ್ದೇಳೆ ಮೇಲೆ ಸಾಕು, ಜಾಸ್ತಿ ನಾಟಕ ಮಾಡಬೇಡ. ಒಂದು ಹೊತ್ತು ತಿನ್ನದಿದ್ದರೆ ನೀನೇನು ನೆಗೆದು ಬಿದ್ದು ಹೋಗಲ್ಲ ಹಾಳಾದವಳೇ. ಮನೆಗೆ ಬಂದವರ ಮುಂದೆ ನನಗೆ ಅವಮಾನ ಮಾಡಬೇಕು ಅಂದುಕೊಂಡು ಈ ರೀತಿ ನಾಟಕ ಆಡುತ್ತಿದ್ದೀಯಾ? ಏನು ನಾನು ಇವಳ ಕೈಯಲ್ಲಿ 24 ಗಂಟೆ ಕೆಲಸ ಮಾಡಿಸುತ್ತೀನಿ ಅಂದ್ಕೋಬೇಕು ಹಾಗೆ ಆಡ್ತಾಳೆ. ಹೋಗೆ ಹೋಗಿ ಊಟವನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಅವರಿಗೆಲ್ಲ ಬಡಿಸು ಎಂದು ಬೈದವರು ಅಲ್ಲೇ ನಿಂತರೆ ಅದಿತಿ ಕಷ್ಟದಿಂದ ಎದ್ದವಳು ಅಡಿಗೆಯೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುವಷ್ಟರಲ್ಲಿ ಎಲ್ಲರೂ ಬಂದು ಊಟಕ್ಕೆ ಕುಳಿತಿದ್ದರು. ಸಂತೋಷ್ ತಂಗಿಯ ಗಂಡ ಅದಿತಿ ಊಟ ಬಡಿಸುತ್ತಿದ್ದರೆ ಅವಳನ್ನೇ ನುಂಗುವಂತೆ ಅಡಿಯಿಂದ ಮುಡಿಯವರೆಗೂ ನೋಡುತ್ತಿದ್ದರೆ ಅದಿತಿಗೆ ಕಿರಿಕಿರಿ ಆಗುತ್ತಿತ್ತು. ಎಲ್ಲರೂ ಚೆನ್ನಾಗಿ ರುಚಿಯಾಗಿದ್ದ ಊಟವನ್ನು ಹೊಟ್ಟೆ ಬಿರಿಯುವಂತೆ ತಿಂದವರು ಕೈತೊಳೆದು ಎದ್ದು ಹೋದರೆ ಸಂತೋಷ್ ಭಾವ ಮಾತ್ರ ಅಲ್ಲೇ ನಿಂತಿದ್ದವನು ಅದಿತಿ ಊಟ ಮಾಡಿದ ಪ್ಲೇಟ್ ತೆಗೆದುಕೊಂಡು ಹೋಗಲು ಬಂದವಳಿಗೆ ಕಾಲನ್ನು ಅಡ್ಡ ಇಟ್ಟು ಅವಳು ಬೀಳುವಂತಾದಾಗ ಅವನೇ ಹಿಡಿದುಕೊಂಡಿದ್ದ. ಆದರೆ ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಂತೋಷ್ ತಂಗಿ ಅದನ್ನು ನೋಡಿ ಕಣ್ಣು ಕೆಂಪಗೆ ಮಾಡಿಕೊಂಡು ಬಂದವಳು ಸೀದಾ ಬಂದು ಅದಿತಿಯನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಕಪಾಳಕ್ಕೆ ಬಾರಿಸಿದಳು. ಮೊದಲು ಹೇಗೋ ರೇಣುಕಾ ಅವರ ಏಟಿಗೆ ಸುಧಾರಿಸಿಕೊಂಡಿದ್ದ ಅದಿತಿ ಈ ಬಾರಿ ತಡೆದುಕೊಳ್ಳಲಾಗದೆ ಕೆಳಗೆ ಬಿದ್ದು ಪ್ರಜ್ಞೆ ತಪ್ಪಿದಳು. ಮುಂದುವರೆಯುತ್ತದೆ.